ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ನಮ್ಗೆ ನಿರಾಶವಾದ ಇದ್ರೆ ಯಾವ ತರಹ ಧ್ಯಾನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಶೇರ್ ಮಾಡಿದ್ದೆ. ಅಂದ್ರೆ ತಮೋಗುಣ ಅಂತ. ಇವತ್ತು ಸ್ವಲ್ಪ ಈ ರಜೋಗುಣ ಅಂತ ಇನ್ನೊಂದಿದೆ ಅಲ್ವಾ? ರಜೋಗುಣದವರು ಅಂದ್ರೆ ಏನಪ್ಪಾ ಅಂದ್ರೆ ಅವ್ರು ಯಾವಾಗ್ಲೂ ಬರೀ ಚಟುವಟಿಕೆಯಲ್ಲಿ ಇರ್ತಾರೆ. ಶಾರೀರಿಕವಾಗಿ ಚಟುವಟಿಕೆಯಲ್ಲಿರುವುದಕ್ಕಿಂತ ಜಾಸ್ತಿ ಮಾನಸಿಕವಾಗಿ ಇನ್ನೂ ಹೆಚ್ಚು ಚಟುವಟಿಕೆಯಲ್ಲಿ ಇರ್ತಾರೆ. ಅಂತಹವರಿಗೆ ಧ್ಯಾನ ಮಾಡೋಣ ಅಂತ ಕುತ್ಕೊಂಡ್ರೆ ಮನಸ್ಸು ಶಾಂತವಾಗುವುದೇ ಇಲ್ಲ, ಬರೀ ಗಡಿಬಿಡಿಯಲ್ಲಿ ಓಡಾಡ್ಕೊಂಡಿರುತ್ತೆ. ಆಮೇಲೆ ಸ್ವಲ್ಪ ದಿವಸ ಮಾಡಿದ್ಮೇಲೆ ನಮ್ಗೆಲ್ಲ ಧ್ಯಾನ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ ಅಂತ ಕಾಣುತ್ತೆ ಅಂತ ಸುಮ್ಮನಾಗ್ಬಿಡುತ್ತಾರೆ. ಆ ತರಹ ಸ್ಥಿತಿ ಇದ್ರೆ ಅಂದ್ರೆ ಧ್ಯಾನದಲ್ಲಿ ತುಂಬಾ ನಿರಾಸಕ್ತಿಯಿಂದ ಕುತ್ಕೊಳ್ಳೋದು ಒಂದು, ಅಂದ್ರೆ ನಿಮ್ಗೆ ಪ್ರಪಂಚದಲ್ಲಿ ಏನ್ ಆಸಕ್ತಿ ಇಲ್ಲ ಅದಕ್ಕೆ ಇಲ್ಲೂ ನಿರಾಸಕ್ತಿ, ಅದು ಬೇರೆ. ಆದ್ರೆ ಈ ಪ್ರಪಂಚಕ್ಕಾಗಿ ನಿಮ್ಗೆ ಸಾಕಷ್ಟು ಆಸಕ್ತಿ ಇದೆ, ಚಟುವಟಿಕೆಯಿಂದ ಇದ್ದೀರಿ, ಜೀವನದಲ್ಲಿ ಏನೋ ಒಂದು ಮಹತ್ವವಾದ ಆಕಾಂಕ್ಷೆ ಇಟ್ಕೊಂಡಿದ್ದೀರಿ, ಆದ್ರೆ ಕಣ್ಮುಚ್ಕೊಂಡು ಕೂತ್ರೆ ನಿಮ್ ಮನಸ್ಸಿಗೆ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ ಅಂತ. ಈಗ ನಾವು ಆ ರಜೋಗುಣದಲ್ಲಿ ಜಾಸ್ತಿ ಮಗ್ನರಾಗ್ಬಿಟ್ಟಿದ್ದೀವಿ ಅಂತ. ಒಂದಿಷ್ಟು ಸಾತ್ವಿಕತೆಯನ್ನ ತಂದ್ಕೊಳ್ಳದೆ ಇದ್ರೆ ಭಲೆ ಕಷ್ಟ ಆಗ್ಬಿಡುತ್ತೆ ಆಮೇಲೆ ಅಲ್ವಾ? ಭಲೆ ಕಷ್ಟ ಅಂದ್ರೆ ಈಗ ಬಹಳ ಜನಕ್ಕೆ ಹೀಗಾಗತ್ತೆ, ಕೊನೆಯಲ್ಲಿ ಯಾವ್ದೋ ಒಂದು ಸಮಯದಲ್ಲಿ ದೊಡ್ಡದೊಂದು ಖಾಲಿತನ ಕಾಡುತ್ತೆ. ಎಲ್ಲ ಮಾಡದೆ ನಾನು ಇಷ್ಟೊಂದು ದೊಡ್ಡದು ಏನು ಅರ್ನಿಂಗ್ ಮಾಡದೆ, ಹೆಸರು ಬಂತು, ಎಲ್ಲದೂ ಬಂತು, ಆದ್ರೆ ಇದರಿಂದ ನನ್ಗೇನು ಆಗ್ಲೇ ಇಲ್ಲ ಅಂತ, ನನ್ಗೇನ್ ಪ್ರಯೋಜನ ಅಂತ ಬಹಳಷ್ಟು ಜನಕ್ಕೆ ಹೀಗನ್ಸುತ್ತೆ. ಯಾಕೆ ಅಂದ್ರೆ ಹೊರಗಡೆಯಿಂದ ಏನ್ ಪಡ್ಕೊಬೇಕಾ ಎಲ್ಲರೂ ಪಡ್ಕೊಂಡ್ವಿ, ಆದ್ರೆ ಒಳಗಡೆಯಿಂದ ಏನು ಇತ್ತಲ್ಲ ನಿಜವಾಗಿ ಅದನ್ನ ಪಡ್ಕೊಳ್ಳೇ ಇಲ್ಲ ನಾವು ಅಂತ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು, ಯೋಗಿನಂ ಸುಖಂ ಉತ್ತಮಂ ಉಪೈತಿ ಶಾಂತರಜಸಂ ಬ್ರಹ್ಮಭೂತಂ ಅಕಲ್ಮಶಂ. ಈ ಭಗವಂತನ ಸ್ವರೂಪದ ಜೊತೆಗೆ ಒಂದಾದ ಹಾಗೆ ಇರುವಂತಹ ಅನುಭವದಲ್ಲಿ ಎಲ್ಲ ರಜಸ್ಸು ಅಂದ್ರೆ ಮನಸ್ಸಿನ ಗಡಿಬಿಡಿಗಳು, ಓಡಾಟಗಳು ಇದೆಲ್ಲ ಪೂರ್ತಿ ಶಮನವಾದ ಮೇಲೆ ಸುಖ ಉತ್ತಮ ಉತ್ತಮವಾದಂತಹದ್ದು ಅಂದ್ರೆ ಎಲ್ಲದಕ್ಕಿಂತ ದೊಡ್ಡದಾದಂತಹ ಸುಖವನ್ನ ಪಡ್ಕೊಳ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲದಕ್ಕಿಂತ ದೊಡ್ಡದಾದ ಸುಖ ಅಂದ್ರೆ ಆ ಶಾಂತ ಸ್ಥಿತಿನೇ ಅಂತ. ನಾವು ಅದನ್ನು ಪಡ್ಕೊಳ್ಳದೆ ಇದ್ರೆ, ಬರೀ ಹೊರಗಡೆಯದಷ್ಟೇ ಪಡ್ಕೊಂಡ್ರೆ ಯಾವತ್ತೋ ಒಂದು ಕಾಲದಲ್ಲಿ ನಮಗೆ ಅದು ಬಂದು ಕಾಡುತ್ತೆ. ಹಾಗಾಗಿ ನಾವು ಪ್ರತಿ ದಿವಸ ಒಂದು ಅರ್ಧ ಗಂಟೆ, ಒಂದ್ ಗಂಟೆ, ಮುಕ್ಕಾಲು ಗಂಟೆ ಧ್ಯಾನವನ್ನ ಅಭ್ಯಾಸ ಮಾಡ್ಲಿಕ್ಕೋಸ್ಕರ ಸಮಯವನ್ನ ಕೊಡುವುದು ತುಂಬಾ ಮುಖ್ಯವಾಗಿದ್ದು. ಯಾಕೆ? ತನ್ಮೂಲಕ ನಾವು ಹೊರಗಡೆಯಲ್ಲಿ ಏನೋ ಸಾಧನೆ ಮಾಡ್ತಾ ಇದ್ದ ಹಾಗೆ ಒಳಗಡೆಯಲ್ಲೂ ಒಂದಿಷ್ಟು ಪುಷ್ಟಿಯನ್ನ ಬೆಳೆಸಿಕೊಳ್ಳಲಿಕ್ಕೆ ಸಾಧ್ಯವಾಗತ್ತೆ. ಸೊ ನಮ್ಮಲ್ಲಿರುವ ರಜೋಗುಣದ ಜೊತೆ ಜೊತೆಗೆ ಸತ್ವಗುಣವನ್ನು ಬೆಳೆಸಿಕೊಳ್ಳಲಿಕ್ಕೆ ಧ್ಯಾನ ತುಂಬಾ ಸಹಾಯ ಮಾಡುತ್ತೆ.
ಯಾವ ತರಹ ಧ್ಯಾನ ಮಾಡಬೇಕು? ಯಾರಿಗೆ ಈ ತರಹ ಮನಸ್ಸೇ ಏನ್ ಮಾಡಿದ್ರೂ ಶಾಂತವಾಗೋದಿಲ್ಲ, ಅವರು ಸ್ವಲ್ಪ ಮನಸ್ಸನ್ನ ಏಕಾಗ್ರಗೊಳಿಸಲುವಂತಹ ಅಭ್ಯಾಸದಿಂದ ಆರಂಭ ಮಾಡುವುದು ಒಳ್ಳೇದು. ಧ್ಯಾನ ಅಲ್ಟಿಮೇಟ್ಲಿ ಒಂದೇ. ಧ್ಯಾನ ಅಂದ್ರೆ ಮನಸ್ಸು ಖಾಲಿಯಾಗಿ ಕುಳಿತುಕೊಂಡ್ರೆ ಅದೇ ಧ್ಯಾನ. ಆದ್ರೆ ಎಲ್ಲರಿಗೂ ಒಂದೇ ಸಾರಿ ಒಂದನ್ನೇ ಶುರು ಮಾಡಕ್ ಆಗೋದಿಲ್ಲ. ಮತ್ತೆ ಇವತ್ತಿನ ಕಾಲಕ್ಕೆ ಹೆಚ್ಚು ಪ್ರಯೋಜನಕಾರಿಯಾದ ಧ್ಯಾನ ಬೇಕಾಗಿದೆ ನಮ್ಗೆ. ಅದಕ್ಕೆ ಬೇರೆ ಬೇರೆ ತರಹದ ಧ್ಯಾನಗಳ ವಿಷಯ ಬರುತ್ತೆ. ನಾನು ಲಾಸ್ಟ್ ಹಿಂದಿನ ಸಂಚಿಕೆಯಲ್ಲಿ ವಿಜುವಲೈಸೇಷನ್ ಮೆಡಿಟೇಷನ್, ಯಾರು ತಮೋಗುಣದಲ್ಲಿ ಇರ್ತಾರಲ್ಲ ಅವ್ರಿಗೆ ಅದು ಒಳ್ಳೇದು ಅಂತ. ಬಟ್ ರಜೋಗುಣದಲ್ಲಿದ್ದವರು ವಿಜುವಲೈಸೇಷನ್ ಮೆಡಿಟೇಷನ್ಗಿಂತ ಜಾಸ್ತಿ ಮನಸ್ಸು ಸಮಾಧಾನವಾಗುವಂತಹದ್ದು ಯಾವ್ದಾದ್ರು ಈಗ ವಿಪಾಸನಾ ಧ್ಯಾನ ಇದೆ, ಯೋಗ ನಿದ್ರೆಯ ಧ್ಯಾನ ಇದೆ. ಯೋಗ ನಿದ್ರೆ ಮತ್ತೆ ವಿಪಾಸನಾ ಧ್ಯಾನ ಇದೆಲ್ಲ ಏನು ಸಾಕ್ಷಿ ಸ್ವಭಾವದಲ್ಲಿರೋದು ಅಂತ. ಸಾಕ್ಷಿ ಸ್ವಭಾವ ಅಂದ್ರೆ ಏನು? ವಿಟ್ನೆಸ್ಸಿಂಗ್. ಅದೇನ್ ನಡೀತಾ ಇದೆ, ಉಸಿರಾಟನೋ ಅಥವಾ ಬಾಡಿನೋ, ಅದನ್ನು ಗಮನಿಸ್ತಾ ಇರುವುದರಿಂದ ನಾವು ನಮ್ಮಷ್ಟಕ್ಕೆ ನಾವು ಅಂತರಂಗಕ್ಕೆ ಒಳಗಡೆಗೆ ಹೋಗ್ಲಿಕ್ಕೆ ದಾರಿಯಾಗತ್ತೆ. ಈ ತರಹದ್ದು ನಮ್ಮ ಮನಸ್ಸಿಗೆ ಶಾಂತಿ ಮಾಡುವಂತಹ ಧ್ಯಾನ ವಿಧಾನವನ್ನ ದಿವಸ ಒಂದು ಅರ್ಧ ಮುಕ್ಕಾಲು ಗಂಟೆ ಅಭ್ಯಾಸ ಮಾಡಿದ್ರೆ, ಇಲ್ಲ ಬುದ್ಧ ಹೇಳಿದ್ದಾನೆ ಅಂತ ಬುದ್ಧನ ಕಾಲದಲ್ಲಿ ಗೈಡ್ ಮಾಡಿದ್ದಾನೆ ಎನ್ನುವಂತಹದ್ದು ಧ್ಯಾನ ಕೂಡ ತುಂಬಾ, ಅಂದ್ರೆ ಶೂನ್ಯದ ಮೇಲೆ ಧ್ಯಾನಿಸುವುದು ಅಂತ ಡಾಕ್ಟರ್ ಜಾಯ್ ಡಿಸ್ಪೆಂಜಾ ಅಂತ ಅವರು ಇಂಟರ್ನ್ಯಾಷನಲ್ಲಿ ತುಂಬಾ ಫೇಮಸ್ ಮೆಡಿಟೇಷನ್ ಟೀಚರ್. ಅವರು ಲಕ್ಷಾಂತರ ಜನರಿಗೆ ಮೆಡಿಟೇಷನ್ ಗೈಡ್ ಮಾಡ್ತಾರೆ. ಅವರು ಇದನ್ನು ತುಂಬಾ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಸುತ್ತ ಇರುವ ಖಾಲಿ ಆಕಾಶ ಇದೆಯಲ್ಲ, ಸ್ಪೇಸ್ ಮೇಲೆ ಸುಮ್ಮನೆ ಮನಸ್ಸನ್ನು ಇಡುವುದರ ಮೂಲಕ ನಿಮ್ಮ ಮನಸ್ಸು ಖಾಲಿ ಆಗ್ತಾ ಬರುತ್ತೆ. ಆಗ್ಲೇಬೇಕದು. ಯಾಕೆ ಹೇಳಿ? ಯಾಕೆಂದ್ರೆ ನಮ್ಮ ಮನಸ್ಸು ಯಾವಾಗ್ಲೂ ನಾವು ಭೌತಿಕವಾಗಿ ಕಣ್ಣಿಂದ ಕಿವಿಯಿಂದ ನೋಡಿದ್ದು ಕೇಳಿದ್ದು ಇರುತ್ತಲ್ಲ, ಅಂತಹದ್ರ ಮೇಲೆ ಯೋಚನೆ ಮಾಡುದು. ಅಂದ್ರೆ ಪಂಚೇಂದ್ರಿಯಗಳಿಂದ ಬಂದ ವಿಷಯಗಳು ಮಾತ್ರ ಮನಸ್ಸಿನ ವಸ್ತು. ಅದಕ್ಕೆ ಕಾನ್ಸಿಯಸ್ ಮೈಂಡ್ ಅಂತ ಏನ್ ಕರಿತೀವಿ, ಇದು ಯಾವಾಗಲೂ ಹೊರ ಪ್ರಪಂಚದ ಮೇಲೆ ಫೋಕಸ್ ಮಾಡ್ತಿರುತ್ತೆ. ಯಾವಾಗ ನಾವು ಈ ಶೂನ್ಯದ ಮೇಲೆ ಫೋಕಸ್ ಮಾಡೋದಕ್ಕೆ ಶುರು ಮಾಡ್ತೀವಿ, ಕಾನ್ಸಿಯಸ್ ಮೈಂಡ್ ನಿಧಾನಕ್ಕೆ ಶಮನವಾಗಲಿಕ್ಕೆ ಶುರುವಾಗತ್ತೆ. ಕಾನ್ಸಿಯಸ್ ಮೈಂಡು ಶಮನವಾಗ್ತಿದ್ದ ಹಾಗೆ ಶಾಂತಿ, ನೆಮ್ಮದಿ, ಸಮಾಧಾನ ತಾನಾಗಿ ಬರೋದಕ್ಕೆ ಶುರುವಾಗತ್ತೆ. ಅದರ ಜೊತೆ ಜೊತೆಗೆ ನಮ್ಮ ಒಳಗಡೆಗಿರುವ ಶಾಂತಿ, ನಮ್ಮ ಆನಂದ ಮತ್ತೆ ಒಳಗಡೆಗಿರುವ ಶಕ್ತಿ ಕೂಡ ನಮಗೆ ಅನುಭವಕ್ಕೆ ಬರೋದಕ್ಕೆ ದಾರಿಯಾಗತ್ತೆ. ಸೊ ಧ್ಯಾನವನ್ನ ನಿರಂತರ ನಾವು ಅಭ್ಯಾಸ ಮಾಡ್ಕೊಳ್ಳೋಣ. ನೀವೇನಾದ್ರೂ ಇಲ್ಲಿವರೆಗೆ ಯಾವುದು ಧ್ಯಾನವನ್ನು ಅಭ್ಯಾಸ ಮಾಡ್ತಿಲ್ಲ ಅಂತ ಆದ್ರೆ ನನ್ನ 3 ದಿವಸದ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರದ ಮೂಲಕ ಆರಂಭ ಮಾಡಬಹುದು. ಫ್ರೀ ಆನ್ಲೈನ್ ಪ್ರೋಗ್ರಾಮ್ ಅದು, ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಬಂದು ಭಾಗವಹಿಸಿ. ಖಂಡಿತವಾಗಿ ಧ್ಯಾನದ ಮೂಲಕ ಪ್ರತಿಯೊಬ್ಬರು ಕೂಡ ನಮ್ಮ ಜೀವನವನ್ನ ದಿವಸದಿಂದ ದಿವಸಕ್ಕೆ ಉತ್ಕರ್ಷದ ಕಡೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ದಾರಿಯಾಗತ್ತೆ. ಧನ್ಯವಾದ.